ಚನ್ನರಾಯಪಟ್ಟಣದ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಕಗ್ಗೆರೆ ತೋಪೇಗೌಡ ಅವಿರೋಧವಾಗಿ ಆಯ್ಕೆಗೊಂಡರು. ತಾಲೂಕಿನಲ್ಲಿ 21 ವರ್ಷಗಳ ಇತಿಹಾಸ ಇರುವ ಚನ್ನರಾಯಪಟ್ಟಣದ ಕಂಟ್ರಾಕ್ಟರ್ ಅಸೋಸಿಯೇಷನ್ನ ನೂತನ ಕಾರ್ಯಕಾರಿ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರಾಗಿ ಸಿವೈ ಪ್ರವೀಣ್, ಅಧ್ಯಕ್ಷರಾಗಿ ಕೆಎನ್ ತೋಪೇಗೌಡ, ಉಪಾಧ್ಯಕ್ಷರಾಗಿ ಎನ್ ರಂಗಸ್ವಾಮಿ, ಜಿಎನ್ ಯೋಗೇಶ್, ಕಾರ್ಯದರ್ಶಿಯಾಗಿ ಎಸ್ಎಲ್ ರಮೇಶ್, ಸಹ ಕಾರ್ಯದರ್ಶಿಯಾಗಿ ಪಿಜೆ ರಾಮಕೃಷ್ಣೇಗೌಡ, ಖಜಾಂಚಿಯಾಗಿ ಸಿಎನ್ ಪಾಂಡು, ನಿರ್ದೇಶಕರಾಗಿ ವೆಂಕಟೇಶ್ ಶಂಕರೇಗೌಡ, ಸಿಆರ್ ನಂಜಪ್ಪ, ಜಗದೀಶ್, ಗಂಗಾಧರ್, ಗಣೇಶ್, ರಾಜು ಅವಿರೋಧವಾಗಿ ಆಯ್ಕೆಗೊಂಡರು. ನೂತನ ಅಧ್ಯಕ್ಷರಾದ ತೋಪೇಗೌಡ ಮಾತನಾಡಿ, ನಮ್ಮ ಸಂಘದ ಸರ್ವ ಸದಸ್ಯರ ಸಲಹೆ ಮತ್ತು ಸಹಕಾರ ಪಡೆದು ಸಾರ್ವಜನಿಕರಿಗೆ ಅನುಕೂಲವಾಗುವ ಜನಪರ ಕೆಲಸಗಳನ್ನು ಮಾಡ್ತೇನೆ ಅಂತ ತಿಳಿಸಿದರು.
ಈ ಒಂದು ಕಂಟ್ರಾಕ್ಟರ್ ಅಸೋಸಿಯೇಷನ್ ಕ್ಲಬ್ ತಾಲೂಕು ಗುತ್ತಿಗೆದಾರರ ಸಂಘ ಈ ವತಿಯಿಂದ ಏನು ನಮ್ಮನ್ನು ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಿ ನಮ್ಮ ಹೊಸ ಕಮಿಟಿ ಕೊಟ್ಟಿದ್ದಾರೆ, ಅವ್ರಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾವ. ಈ ಒಂದು ಸಂಘದ ವತಿಯಿಂದವ ಏನು ಮುಂದಿನ ದಿನಗಳಲ್ಲಿ ಬ್ಲಡ್ ಕ್ಯಾಂಪ್ ಇರ್ಬೋದು ಅಥವಾ ಉನ್ನತ ಮಟ್ಟಕ್ಕೆ ಓದ್ತಕ್ಕಂಥ ಮಕ್ಕಳಿಗೆ ಸಹಾಯಧನ ಕೊಡ್ತಕ್ಕಂಥ ಸಂದರ್ಭ ಬರ್ಬೋದು. ಇನ್ಯಾವ್ದಾದ್ರು ನಮ್ಮಿಂದ ನೆರವು ಬಯಸಿ ಬಂದಿರತಕ್ಕಂಥವ್ರಿಗೆ ಸಹಾನುಭೂತಿಯಿಂದ ನಡ್ಕೊಂಡು ಅವ್ರಿಗೆ ಸಹಾಯ ಹಸ್ತವನ್ನು ಚಾಚ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಏನು ನಾವು 200 ಜನ ಸದಸ್ಯರು ಕಂಟ್ರಾಕ್ಟ್ರು ಇದ್ದೀವಿ, ಅವ್ರಿಗೆ ಗೌರವ ಬರೋ ರೀತಿಯಲ್ಲಿ ನಡ್ಕೋತೀವಿ.
ಇದು ಬಾಂಬ್ ತಗೊಂಡು ಈ darshan ಇಲ್ವಾ? ಬಾಂಬ್ ತಗೊಂಡು ಮತ್ತೆ ಬಂದವ್ರೆ.
ಈ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಏನು ಈ ಸಮಾಜಮುಖಿ ಕೆಲಸವನ್ನು ನಾವು ಮಾಡೋದಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಸಹ ಸಪೋರ್ಟಿವ್ ಆಗಿ ಇರ್ತಾರೆ ಅಂತಕ್ಕಂಥ ಒಂದು ಭರವಸೆಯನ್ನು ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ನಾನು ಕೊಡ್ತಾ ಇದ್ದೀನಿ.
ಹೊಸ ಕಮಿಟಿ ರಚನೆ ಮಾಡಿದ್ದಾರೆ. ನಮ್ಮ ಹಿಂದೆ ಇದ್ದಂತಹ ಜಗದೀಶ್ ಅವರ ಅಧ್ಯಕ್ಷತೆಯಲ್ಲಿ ಸುಸೂತ್ರವಾಗಿ 7 ತಿಂಗಳು ನಡೆಸ್ಕೊಬಂದು ಇವತ್ತೇನು ಎಲ್ಲ ಸೌಕರ್ಯದ ಜೊತೆಗೆ ಎಲ್ಲರಿಗೂ ಸೇವೆ ಕೊಡೋ ಜೊತೆಗೆ ಗ್ರಾಮೀಣ ಪ್ರದೇಶದ ಮಕ್ಕಳು 10th standard ಮತ್ತು PUCಯಲ್ಲಿ ಹೆಚ್ಚಿನ ಉತ್ತಮ ಮಟ್ಟದ ಮಾರ್ಕನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ನೀಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಾವು ಗ್ರಾಮೀಣ ಪ್ರದೇಶದ ರೈತಾಪಿ ಮಕ್ಕಳಿಗೆ ಗುರುತಿಸಿ ಅವರಿಗೆ ಯಾವ ರೀತಿ ಉತ್ತೇಜನ ಕೊಡಬೇಕು ಅಂತ ಸಹ ನಮ್ಮ ಅಧ್ಯಕ್ಷರಾದ ತೋಪೇಗೌಡರು ಮತ್ತು ಉಳಿದ ಎಲ್ಲ ಹೊಸ ಸದಸ್ಯರು, ನಿರ್ದೇಶಕರು, ಉಪಾಧ್ಯಕ್ಷರು ಎಲ್ಲರ ಮುಖಾಂತರ ಸೇವೆಯನ್ನು ಸಲ್ಲಿಸ್ತಾ ಈ ಸಂಸ್ಥೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಯ್ತು ಅಂತ ಹೇಳ್ತೀವಿ.
ಸಂಸ್ಥೆ ಮುಂಚೆಯಿಂದನೂ ಸಮಾಜಮುಖಿ ಕೆಲಸನ ಮಾಡ್ತಾನೆ ಬಂದಿದೆ. ಕರೋನಾ ಟೈಮಲ್ಲೂ ನಮ್ಮ ಸಂಸ್ಥೆ ಸಮಾಜಕ್ಕೆ ಸ್ಪಂದಿಸಿದೆ. ಪ್ರತಿ ವರ್ಷ ಗಣಪತಿ ಪಂಡಾಲಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋದಕ್ಕೆ ಆಗಲಿ, ಮತ್ತು ನಾಟಕ ಕಲೆಗಳಿಗೆ ಪ್ರೋತ್ಸಾಹ ಕೊಡೋದಾಗಲಿ, ಕಲೆ ಮತ್ತು ಆಟ ಕ್ರೀಡೋಟ ಎಲ್ಲ ಇದು ನಡೆಸಿದ್ದೀವಿ, ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ. ಆ ಸಂಸ್ಕೃತಿ ಮತ್ತು ಆ ಸಂಪ್ರದಾಯನ ನಾವು ಮುಂದುವರಿಸ್ತೀವಿ. ಇದಕ್ಕೆ ನಮ್ಮ ಎಲ್ಲ 200 ಜನ ಸದಸ್ಯರುಗಳ ಸಂಪರ್ಕ ಮತ್ತು ಬೆಂಬಲ ಯಾವಾಗಲೂ ಇರುತ್ತೆ ಅಂತ ಆಶಿಸ್ತಾ ಎರಡು ಮಾತು.
ವರದಿ ಐ.ಕೆ. ಮಂಜುನಾಥ್.
Mendu news network, ಸತ್ಯದ ಕನ್ನಡಿ.